ರೈತ ಬಾಂಧವರಿಗೆ ನಮಸ್ಕಾರ. ಸುಮಾರು ನಾವು ಎರಡು ಸಾವಿರದ ಹತ್ತು ಹನ್ನೆರಡರಿಂದಲೇ ನಾವು ಶುಂಠಿ ಬೆಳೀತಿದ್ದೀವಿ. ಸುಮಾರು ಹದಿನೈದು ವರ್ಷದ ಅನುಭವ ಇದೆ. ಇದ್ರೂ ಅವಾಗೆಲ್ಲ ನಮ್ಮ ಅಪ್ಪಾಜಿಯವ್ರು ಬೆಳೆಯೋರು, ಇಳುವರಿ ಅಷ್ಟು ಬರ್ತಾ ಇರಲಿಲ್ಲ. ಔಷಧಿ ಅವರು ಔಷಧಿ ಅಂಗಡಿಯವ್ರು ಹೇಳಿದ್ದನ್ನು ತಗೊಬಂದು ಹೊಡೆಯೋದು, ಈ ಥರ ಎಲ್ಲ ಮಾಡ್ತಾಯಿದ್ರು. ಇವಾಗೆಲ್ಲ ಬೆಳೆ ನೋಡಿ ನಮ್ಮದೆಲ್ಲ ಎಷ್ಟು ಚೆನ್ನಾಗಿದೆ. ಈಗ ಎರಡು ವರ್ಷದಿಂದ ನಮಗೆ ಇವರು ಕೃಷ್ಣ ಸರ್ ನಮಗೆ ಕಾಂಟ್ಯಾಕ್ಟಲ್ಲಿದ್ದಾರೆ. ಅವರು ಒಳ್ಳೆ ಸಜೆಸ್ಟ್ ಮಾಡ್ತಾರೆ. ಔಷಧಿದೆಲ್ಲ ಕಡಿಮೆ ಇದು ರೇಟಿಂದ ನಮಗೆ ಕೊಡ್ತಾರೆ. ಬ್ಯಾರ್ಲಿಗೆಲ್ಲ ಸುಮಾರು ಒಂದು ಏಳ್ನೂರು ಎಂಟುನೂರು ರೂಪಾಯಿಲೇ ಒಂದೊಂದು ಬ್ಯಾರ್ಲಿಗೆ ಆಗುತ್ತೆ. ಮೊದಲೆಲ್ಲ ಸುಮಾರು ಎರಡು ಸಾವಿರ ಈ ಥರ ಎಲ್ಲ ಆಗೋದು. ಒಂದು ಎಂಟುನೂರು ಸಾವಿರ ಹೈಯೆಸ್ಟು ಅಂದರೆ ಸಾವಿರದ ಐನೂರು ಏನಾದ್ರು ಇದ್ದಾಗ ಆ ಥರ ಹೊಡಿತೀವಿ. ಅದು ಬಿಟ್ಟರೆಲ್ಲ ನಾರ್ಮಲಾಗಿ ಏಳ್ನೂರು ಎಂಟುನೂರು ರೂಪಾಯಿಲಿ ನಮ್ಮದು ಸ್ಪ್ರೇ ಆಗೋಗುತ್ತೆ. ನೋಡಿ, ಹೂವು ಕಂದೆಲ್ಲ ತುಂಬ ಚೆನ್ನಾಗಿ ಬಂದಿದ್ದಾವೆ ಮತ್ತು ಕ್ರಾಪು ಎಲ್ಲ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಏನಂದರೆ ಈ ಸಲ ನಮ್ಮದು ಕೊಳೆ ರೋಗ ಏನೂ ಇಲ್ಲ. ಎರಡೂವರೆ ಎಕರೆ ಫ್ಲ್ಯಾಟಲ್ಲಿದೆ. ಆ ಕಡೆ ಒಂದು ಕಾಲು ಎಕರೆ, ಇನ್ನೊಂದು ನೋಡಿ ಆ ಕಡೆ ಇದೆಯಲ್ಲ ಅದು ಒಂದು ಕಾಲು ಎಕರೆ. ತುಂಬ ಚೆನ್ನಾಗಿ ಬಂದಿದ್ದಾವೆ ಬೆಳೆಗಳು. Thank you Krishna sir, ನಮಗೆ ನಿಮ್ಮಿಂದ ತುಂಬ ಅನುಕೂಲ ಆಗಿದೆ. ನಿಮ್ಮಿಂದ ನಮ್ಮಿಂದ ನಿಮ್ಮಿಂದ ಇದೇ ಥರ ಬೇರೆಯವ್ರಿಗೂ ಹೆಲ್ಪ್ ಆಗಲಿ ಅಂತ ಇದು ಮಾಡ್ತೀನಿ. ನೀವು ಫಾಲೋ ಮಾಡಿ ಕೃಷ್ಣ ಸರ್ನ, ತುಂಬ ಅನುಕೂಲ ಆಗುತ್ತೆ. ರೈತರು ಮುಂದೆ ಬರಬೇಕು. Thank you sir.